3 ಕಿಲೋಮೀಟರ್ ಅನಾರೋಗ್ಯ ವೃದ್ಧೆಯನ್ನ ಹೊತ್ತು ಸಾಗಿದ ಜನರು. ಎಸ್, ಲಕ್ಷ್ಮಮ್ಮ, 70 ವರ್ಷದ ಲಕ್ಷ್ಮಮ್ಮ ಅನಾರೋಗ್ಯ ಪೀಡಿತರಾಗಿ ಹಾಸಿಗೆ ಹಿಡಿದಿದ್ದಾರೆ. ಸೊ ಇಲ್ಲಿ ಆಸ್ಪತ್ರೆಗೆ ಹೋಗಬೇಕು ಅಂದ್ರೆ ಜನರು ಈ ರೀತಿ ಭುಜದ ಮೇಲೆ, ಅಂದ್ರೆ ಹೆಗಲ ಮೇಲೆ ಜೋತ್ಕೊಂಡು ಎತ್ಕೊಂಡು ಹೋಗ್ತಾರಲ್ಲ, ಆ ರೀತಿ ಹೋಗ್ಬೇಕಾಗಿರುವಂತಹ ಪರಿಸ್ಥಿತಿ. 7 ದಶಕಗಳಿಂದಲೂ ರಸ್ತೆ ಕಾಣದೆ ತೂಗು ಸೇತುವೆ ಮೇಲೆಯೇ ಇಲ್ಲಿನ ಜನರು ಓಡಾಡ್ತಾ ಇದ್ದಾರೆ. ಚಿಕ್ಕಮಗಳೂರಿನಲ್ಲಿ ನೆಲ್ಲಿಬೀಡು ಗ್ರಾಮದಲ್ಲಿ ಅವ್ಯವಸ್ಥೆಯ ಆಗರ ಎಷ್ಟು ಮಟ್ಟಿಗಿದೆ ಅನ್ನೋದು ಈ ಒಂದು ಸ್ಟೋರಿಯಿಂದ ಗೊತ್ತಾಗುತ್ತೆ. ನೆಲ್ಲಿಬೀಡು, ಕೋಣೆಮನೆ ಸೇರಿ 10ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಇಲ್ಲಿ ರಸ್ತೆನೇ ಇಲ್ಲ. ಏನಾದರೂ ಎಮರ್ಜೆನ್ಸಿ ಅಂತ ಬಂದರೆ ನೋಡಿ, ಎಮರ್ಜೆನ್ಸಿ ಬಂದಂತಹ ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋಗಬೇಕು ಅಂದರೆ ಈ ರೀತಿ ಹೊತ್ಕೊಂಡು ಹೋಗಬೇಕಾಗಿರುವಂತಹ ಪರಿಸ್ಥಿತಿ. ಬರೋಬ್ಬರಿ 7 ದಶಕಗಳಿಂದಲೂ ಕೂಡ ಇಲ್ಲಿನ 10ಕ್ಕೂ ಹೆಚ್ಚು ಹಳ್ಳಿಗಳಿಗೆ ರಸ್ತೆಯ ಭಾಗ್ಯವೇ ಇನ್ನೂ ಸಿಕ್ಕಿಲ್ಲ. ಕಳಸಾ ತಾಲೂಕಿನ ಸಂಸೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆಲ್ಲಿಬೀಡು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಭದ್ರಾ ನದಿಗೆ ನಿರ್ಮಿಸಿರುವಂತಹ ತೂಗು ಸೇತುವೆ ಮೇಲೆ ಈ ಹಳ್ಳಿಗರು ಪ್ರಯಾಣವನ್ನ ಮಾಡಬೇಕಾಗಿರುವಂತಹ ಪರಿಸ್ಥಿತಿ. ನೆಲ್ಲಿಬೀಡು, ಅಜ್ಜಿಗದ್ದೆ, ಆರೋಳ್ಳಿ, ಕಟ್ಟೆಮನೆ, ಕೋಣೆಮನೆ ಸೇರಿ 10ಕ್ಕೂ ಹೆಚ್ಚು ಹಳ್ಳಿಗಳಿಗೆ ರಸ್ತೆಯ ವ್ಯವಸ್ಥೆಯೇ ಇಲ್ಲ. ದಶಕಗಳಿಂದಲೂ ಕೂಡ ಇಲ್ಲಿನ ಜನರು ಭದ್ರಾ ನದಿಯ ತೂಗು ಸೇತುವೆ ಮೇಲೆಯೇ ಜೀವನ ಮಾಡುವಂತಹ ಪರಿಸ್ಥಿತಿ. ಅಂದ್ರೆ ಈ ಸೇತುವೆ ಮೇಲೆಯೇ ಹೋಗಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಳ್ಳಿಯಿಂದ ಮುಖ್ಯ ರಸ್ತೆಗೆ ಬರೋದಕ್ಕೆ 3 ಕಿಲೋಮೀಟರ್ ಸಾಗಬೇಕು. ಸೊ 3 ಕಿಲೋಮೀಟರ್ ಕೂಡ ಇದೇ ರೀತಿ ಬರಬೇಕಾಗಿರುವಂತಹ ಪರಿಸ್ಥಿತಿ. ಇನ್ನೂ ಏನಾದರೂ ತೀವ್ರ ಎಮರ್ಜೆನ್ಸಿ ಆದರೆ, ಅಂದ್ರೆ ಗರ್ಭಿಣಿಯರು ಇರ್ತಾರೆ ಅಥವಾ ಏನಾದರೂ ಒಂದು ಅಪಘಾತ ಆಯಿತು, ಅಂತಹ ಎಮರ್ಜೆನ್ಸಿ ಸಂದರ್ಭದಲ್ಲೂ ಕೂಡ ಇಲ್ಲಿನ ಹಳ್ಳಿಯವರು 3 ಕಿಲೋಮೀಟರ್ ಈ ಸೇತುವೆ ಮೂಲಕನೇ ಬರಬೇಕು, ಮೇನ್ ರೋಡ್ಗೆ ಬರ್ಬೇಕಂದ್ರೆ. ಅದಾದ ಮೇಲೆ ಅಲ್ಲಿಂದ ಬಂದು ಹೋಗ್ಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. 7 ದಶಕಗಳಿಂದ ಇಲ್ಲಿನ ಜನರು ಯಾರನ್ನೂ ಕೇಳ್ತಾ ಇಲ್ವಾ? ಕೇಳ್ತಿದ್ದಾರೆ, ಮನವಿಯನ್ನ ಮಾಡ್ಕೊಂಡಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ. ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ಚಿಕ್ಕಮಗಳೂರು ಜಿಲ್ಲೆಯ ಕಳಸಾ ತಾಲೂಕಿನ ಪರಿಸ್ಥಿತಿ ಯಾವ ರೀತಿ ಇದೆ, ಇಲ್ಲಿನ ಗ್ರಾಮದಲ್ಲಿ ಅವ್ಯವಸ್ಥೆ ಯಾವ ರೀತಿ ಎದ್ದು ಕಾಣ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು. ಎಚ್ಚೆತ್ತುಕೊಂಡು ಇಲ್ಲಿನ 10ಕ್ಕೂ ಹೆಚ್ಚು ಹಳ್ಳಿಗಳಿಗೆ ರಸ್ತೆಯ ಸಂಪರ್ಕವನ್ನ ಮಾಡಿಕೊಡ್ಲೇಬೇಕಾಗಿದೆ.
ಭಾಗದ ದುರ್ಗಮ ಪ್ರದೇಶಗಳಲ್ಲಿ ಇಂದಿಗೂ ಆದಿವಾಸಿ ಗಿರಿಜನರು ಸೇರಿದಂತೆ ನಾಗರಿಕ ಸಮಾಜ ಬದುಕ್ತಾ ಇದೆ. ಆದರೆ ಆ ದುರ್ಗಮ ಪ್ರದೇಶಗಳಲ್ಲಿ ವಿಶೇಷವಾಗಿ ಕಳಸಾದ ನೆಲ್ಲಿಬೀಡು ಮತ್ತು ಸುತ್ತಮುತ್ತಲ ಗ್ರಾಮಗಳಲ್ಲಿ ಭದ್ರಾ ನದಿ ಹರಿತಾ ಇದೆ. ಭದ್ರಾ ನದಿಗೂ ಮತ್ತು ನಗರಕ್ಕೂ ಸಂಪರ್ಕಿಸುವಂಥ ರಸ್ತೆಗಳು ಇಲ್ಲದ ಕಾರಣ ಅಲ್ಲಲ್ಲಿ ಸಂಕಗಳ ಮೂಲಕ ಮತ್ತು ತೂಗು ಸೇತುವೆಗಳ ಮೂಲಕ ಜನ ಸಂಪರ್ಕ ಕಂಡುಕೊಂಡಿದ್ದಾರೆ. ಆದರೆ ಆರೋಗ್ಯ ಮತ್ತು ಬೇರೆ ಯಾವುದೇ ಸಮಸ್ಯೆ ಬಂದರೂ ರಸ್ತೆಗಳ ಸಂಪರ್ಕವಿಲ್ಲದೆ ಜನ ವಾಹನಗಳ ಸಂಚಾರ ಕೊರತೆಯಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಾಗೆಯೇ ಒಂದು ಆರೋಗ್ಯ ಸಮಸ್ಯೆ ಅಂತ ಒಂದು ವಾಹನ ಅಥವಾ ಆಂಬ್ಯುಲೆನ್ಸ್ ಹೋಗಬೇಕು ಅಂದರೂ ಕೂಡ ಸಕಾಲದಲ್ಲಿ ತಲುಪಿಸೋಕೆ ಸಾಧ್ಯ ಆಗದೆ ಜೀವಗಳ ಹರಣ ಆಗ್ತಾ ಇದೆ. ಈ ಬಗ್ಗೆ ನಾಗರಿಕ ಸೌಲಭ್ಯಗಳನ್ನ ಮತ್ತೆ ಜನಸಾಮಾನ್ಯರ ಬದುಕಕ್ಕೆ ಬೇಕಾದಂಥ ಒಂದು ರಸ್ತೆಗಳ ಸೌಲಭ್ಯ ಕೊಡುವಂತೆ ಜನ ಜಿಲ್ಲಾಡಳಿತಕ್ಕೆ ಮತ್ತೆ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಹಲವು ಬಾರಿ ಮನವಿ ಕೊಟ್ಟರು. ಅವರ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.